Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಎಲ್ಲ ವ್ಲಾಗಲ್ಲೂ ಇವರು ಅಲ್ಲಿ ಇಲ್ಲಿ ಹೋಗ್ತಾನೆ ಇರ್ತಾರೆ ಅಂತ ಅಂದ್ಕೊತಾ ಇದ್ದೀರಾ? ಒಂದೊಂದ್ಸರಿ ಹೋಗಲೇಬೇಕಾ ಅಂತದಕ್ಕೆ ಹೋಗ್ತೀವಿ ಅಷ್ಟೇ, ಯಾವಾಗಲೂ ಅಲ್ಲಿ ಇಲ್ಲಿ ಹೋಗೋದಿಲ್ಲ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲೆಲ್ಲಿ ಹೋಗ್ತೀವಿ ಅಂತ ನಿಮ್ಮ ಹತ್ರ ಇವಾಗ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ನಾನು ಮತ್ತು ನನ್ನ ದೊಡ್ಡ ಮಗ ಜೀವಾ ಸ್ಕಿನ್ ಸೆಂಟರ್ಗೆ ಹೋಗ್ತಾಯಿದ್ದೀವಿ. ಅಂದರೆ ಸ್ಕಿನ್ ಡಾಕ್ಟರ್ ಹತ್ರ ಹೋಗ್ತಾಯಿದ್ದೀವಿ. ನಾವು ಇದು ನನ್ನ ಥರ್ಡ್ ಟೈಮ್ ಇಲ್ಲಿಗೆ ಬರ್ತಾ ಇರೋದು. ಇದು ಎಲ್ಲಿದೆಯಪ್ಪ ಅಂತ ಅಂದರೆ 8ನೇ ಮೇಲಿಂದ ಒಳಗಡೆ ಸ್ವಲ್ಪ ದೂರದಲ್ಲಿ, 8ನೇ ಮೇಲಿಂದ ಒಳಗಡೆ ಎಂಟ್ರೆನ್ಸ್ ಆಗಿದ ತಕ್ಷಣವೇ ಮೋರ್ ಸಿಗುತ್ತೆ. ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ. ಆ ಮೋರ್ ಬಿಲ್ಡಿಂಗಲ್ಲಿ ಫಸ್ಟ್ ಫ್ಲೋರಲ್ಲಿ ಜೀವಾ ಸ್ಕಿನ್ ಸೆಂಟರ್ ಇರೋವಂಥದ್ದು. ನಾನು ಒಳಗಡೆ ಹೋಗಿದ ತಕ್ಷಣ ಒಂದು ರಿಸೆಪ್ಷನಿಸ್ಟ್ ಆಗಿರ್ಬೋದು, ಅಲ್ಲಿಂದೆಲ್ಲ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಹೋದೆ. ಹೋಗಿದ ತಕ್ಷಣ ನಾನು ಕೂತ್ಕೊಂಡೇ ಇಲ್ಲ, ಆಗಲೇ ಡಾಕ್ಟ್ರು ಕರೀತಾ ಇದ್ದಾರೆ ಹೋಗಿ ಅಂತ ಅಂದರು. ಸೊ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ಬಂದ ಮೇಲೆ ಡಾಕ್ಟ್ರ್ ಹತ್ರ ಎಲ್ಲ ತೋರಿಸ್ಕೊಂಡು ಬಂದಮೇಲೆ ಅವ್ರು ಕೊಟ್ಟಿರೋ ಆಯಿಂಟ್ಮೆಂಟ್ಸು ನನ್ನ ಮಗನಿಗೂ ನಮ್ಮ Tejuಗೂ ಕೂಡ ತೋರಿಸ್ದೆ. ಅವನಿಗೆ ಸ್ವಲ್ಪ ಒಂದೊಂದು ಒಂದೊಂದೇ ಪಿಂಪಲ್ಸ್ ಶುರುವಾಗ್ತಿತ್ತು ಅವನಿಗೆ. ಹಾಗಾಗಿ ಅವನಿಗೂ ತೋರಿಸ್ಕೊಂಡು ನನಗೂ ತೋರಿಸ್ಕೊಂಡು, ಅಲ್ಲೇ ಮೆಡಿಕಲ್ ಶಾಪ್ ಇದೆ ಒಳಗಡೆನೆ, ಅಲ್ಲಿ ಎಲ್ಲ ಅವರು ಬರ್ಕೊಟ್ಟಿರೋ ಅಂಥ ಎಲ್ಲ ಸ್ಕಿನ್ಗೆ ಬೇಕಾಗಿರೋ ಅಂಥದ್ದು ಆಯಿಂಟ್ಮೆಂಟ್ಸ್ನ ನಾನು ತೊಗೊತಾ ಇದ್ದೆ. ಅಲ್ಲಿಂದ ಬಂದ ಮೇಲೆ ನೆಕ್ಸ್ಟ್ ನಾವು ವಾಸುದೇವ್ ಡಿಪಾರ್ಟ್ಮೆಂಟಲ್ ಸ್ಟೋರಿಗೆ ಬಂದ್ವಿ. ಮನೆಗೆ ಸ್ವಲ್ಪ ಐಟಮ್ ಬೇಕಾಗಿತ್ತು. ನಾನು ಸುಮಾರು ಒಂದು 4 ಮಂತ್ಸ್ ಆಗಿತ್ತು ಅಂದ್ಕೊತೀನಿ ಅಂಗಡಿಗೆ ಬಂದು, ಇವರು ವಾಸುದೇವ್ ಅವರ ಅಂಗಡಿಗೆ ಬಂದು ಸುಮಾರು 4 ಮಂತ್ಸ್ ಆಯಿತು. ನಾನು ಧನಿಯಾ ಪುಡಿ ಐಟಮ್ಸ್ನ ತೊಗೊಂಡೋಗೋ ಟೈಮಲ್ಲಿ ಬಂದಿದ್ದು. ನೆಕ್ಸ್ಟ್ ಧನಿಯಾ ಪುಡಿ ಇನ್ನೇನು ಖಾಲಿ ಆಗೋ ಅಂತ ಟೈಮ್ ಬಂತು. ಸೊ ಇವಾಗ ಮತ್ತೆ ಬಂದೆ. ಹೆಂಗಿದ್ರು ಆಚೆಗೆ ಬಂದಿದ್ದೀವಲ್ಲ, ಹಾಗೆ ಇದನ್ನು ಸಾಮಾನು ತೊಗೊಂಡೋಗ್ಬಿಡೋಣ ಅಂದ್ಕೊಂಡು ಬಂದೆ. ನಾನು ಲಿಸ್ಟನ್ನ ಮರ್ತು ಬಂದುಬಿಟ್ಟಿದ್ದೆ. ನಾನು ಬೆಳಗ್ಗೆಯಿಂದ ನಾನು 2 ದಿವಸದಿಂದ ನಾನು ಲಿಸ್ಟನ್ನ ಬರ್ಕೊತಾಯಿದ್ದೆ, ಏಕೆಂದರೆ ಮರ್ತೋಗ್ಬಾರ್ದಲ್ವ ಐಟಮ್ಸ್ ಎಲ್ಲ ಅಂತ ಬರ್ಕೊಂಡು ಎಲ್ಲ ಇಟ್ಕೊಂಡಿದ್ದೆ. ಆದರೆ ಬರೋ ಟೈಮಲ್ಲಿ ನನಗೆ ಮರ್ತೇ ಹೋಯಿತು. ಸೊ ಇನ್ನೇನು ಮಾಡೋದು, ಹೆಂಗಿದ್ರು ನಾವು ಮರ್ತೋದ್ರೂ ಕೂಡ ಅವರು ಇಟ್ಟಿರೋದೆಲ್ಲ ನೋಡಿ ನೆನಪಾಗೇ ಆಗುತ್ತೆ ಅಂದ್ಕೊಂಡು ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಇನ್ನೇನು ಮರ್ತಿದ್ದೀನಿ ಇನ್ನೇನು ಮರ್ತೀನಿ ಅಂತ ನಿಧಾನಕ್ಕೆ ನೋಡ್ಕೊಂಡು ನೋಡ್ಕೊಂಡು ತೊಗೊತಾ ಇದ್ದೆ. ಏಕೆಂದರೆ ಒಂದು ಸರಿ ಎಲ್ಲನೂ ನಾವು ತೊಗೊಂಬಿಟ್ರೆ ಸರಿ, ಲಿಸ್ಟ್ ಹಾಕ್ಕೊಂಡು ಹೋಗಿದ್ದಾಗ ಮರೆಯಲ್ಲ. ಅಕಸ್ಮಾತ್ ಅಲ್ಲಿ ಹೋದ್ರೂ ಕೂಡ ಏನು ಮರೆಯಲ್ಲ. ಅದಕ್ಕೂ ನಾವು ಕಣ್ಣಿಗೆ ಕಾಣಿಸ್ದಲೇ ಇರೋವಂಥ ಐಟಮ್ನ ನಾವೇನೋ ತೊಗೊಂದಲೇ ಇದ್ದಾಗ ಮನೆಗೆ ಬಂದಾಗ ನಾನು ಬೈಸ್ಕೊತೀನಿ ನಮ್ಮ ಪತಿ ಹತ್ರ, ನಿನಗೆ ಒಂದು ಸರಿನೇ ತೊಗೊಂಬಿಡ್ಬೇಕಲ್ವ ನೀನು, ಪದೇ ಪದೇ ಏನಕ್ಕೆ ಹೇಳ್ತೀಯ ಮತ್ತು ನೀನು ಏನಕ್ಕೆ ಹೋಗಿದ್ದೆ ಅಂತ ಬೈದ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲ ನೆನೆಸ್ಕೊಂಡು ನೆನೆಸ್ಕೊಂಡು ನಿಧಾನಕ್ಕೆ ತೊಗೊತಾ ಇದ್ದೆ.
ಫ್ರೆಂಡ್ಸ್, ನಾನು ಸ್ಕಿನ್ ಬಗ್ಗೆ ನಾನು ಸ್ವಲ್ಪ ಒಂದು ಹೇಳಬೇಕು ಅಂದ್ಕೊಂಡಿದ್ದೀನಿ. ನನಗೆ ಸುಮಾರು ದಿವಸದಿಂದ ನನಗೆ ಸ್ಕಿನ್ ಅಂದರೆ ಫೇಸ್ಗೆ, ಮುಖದಲ್ಲಿ ಪಿಂಪಲ್ಸ್ ಆಗುವಂಥದ್ದು, ಮಾರ್ಕ್ಸ್ ಆದರೆ ಹೋಗ್ತಾನೇ ಇರಲಿಲ್ಲ. ಈ ಥರ ಒಂದು ನನಗೆ ಆ ಥರ ಒಂದು ಪ್ರಾಬ್ಲಮ್ಸ್ ಇತ್ತು ನನ್ನ ಫೇಸಲ್ಲಿ. ಅದಕ್ಕೆ ನಾನು ಏನು ಹೋಗೋದು ಬರ್ತಿತ್ತು, ಹೋಗ್ತಿತ್ತು, ಪಿಂಪಲ್ಸ್ ಹೋಗ್ತಾಯಿದೆ, ಓ ಹೋಯ್ತಪ್ಪ clear ಆಯಿತು ಅಂದ್ಕೊಂಡ್ರೆ ಮತ್ತೆ ಹೊಸಾದು ಉಟ್ಕೊತಿತ್ತು, ಈ ಥರ ಎಲ್ಲ ಆಗ್ತಿತ್ತು. ಸೊ ನನಗೂ ನೋಡಿ ನೋಡಿ ಸಾಕಾಯಿತು. ಓ ಇಲ್ಲ, ಇದಕ್ಕೆ ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಲೇಬೇಕು ಅನ್ನಿಸ್ತು. ಸೊ ನಾನು ಸ್ಕಿನ್ ಡಾಕ್ಟ್ರನ್ನ, ಯಾವ ಸ್ಕಿನ್ ಡಾಕ್ಟ್ರು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತ ನೋಡಿದಾಗ, ನಾನು ನೆಟ್ಟಲ್ಲಿ ನೋಡಿದಾಗ ನಂಗೆ ಸಿಕ್ಕಿದೆ ಜೀವ ಸ್ಕಿನ್ ಸೆಂಟರ್. ಫಸ್ಟು ನಾನು ಅಮ್ಮಂಗೆ ಸ್ವಲ್ಪ ಕಾಲಲ್ಲಿ ಏನೋ ಇನ್ಫೆಕ್ಷನ್ಸ್ ಥರ ಆಗಿತ್ತು, ಒಂದು ಗಾಯ ಥರ ಆಗಿತ್ತು. ಆವಾಗ ನಾನು ನಮ್ಮ ಅಮ್ಮನ ಕಳಿಸ್ದೆ, ನಮ್ಮ ಪತಿಯವರು ಇಬ್ಬರೂ ಹೋದರು. ತೋರಿಸ್ಕೊಂಡು ಒಂದು ಸುಮಾರು ಒಂದು 15 ಡೇಸ್ಗೆ ಅವ್ರಿಗೆಲ್ಲ clear ಆಯಿತು. ನಮ್ಮ ಪತಿಯವರು ಅವ್ರಿಗೆ ಸ್ಕಿನ್ ಇದಾಗಿತ್ತು, ಏನು ಆಚೆ ಓಡಾಡ್ತಿರೋದ್ರಿಂದ ಗಾಳಿ ಆಗಿರ್ಬೋದು ಅಥವಾ ಸ್ಕಿನ್ ಬರ್ನ್ ಅಂತಾರಲ್ಲ, ಆ ಥರ ಆಗಿತ್ತು. ನಮ್ಮ ಪತಿ ತುಂಬಾ ಬೆಳ್ಳಗಿದ್ದಾರೆ, ಆದರೆ ಆ ಸ್ಕಿನ್ ಬರ್ನ್ ಆಗಿರೋದ್ರಿಂದ ಅವ್ರಿಗೆ ಒಂದು ಸನ್ಸ್ಕ್ರೀನ್ ಲೋಷನ್ಸ್ ಎಲ್ಲ ಕೊಟ್ಟರು. ಸೊ ಎಲ್ಲ clear ಆಯಿತು, ನಮ್ಮ ಅಮ್ಮಂಗೂ clear ಆಯಿತು, ನಮ್ಮ ಪತಿಗೂ clear ಆಯಿತು. ನೆಕ್ಸ್ಟ್ ನಾನು ಒಂದ್ಸರಿ ತೋರಿಸೋಣ ಅಂತಂದ್ಬಿಟ್ಟು ನಾನು ಹೋಗಿ ಎಲ್ಲ ತೋರಿಸ್ಕೊಂಡು ಬಂದೆ. ಸೊ ಇವಾಗ ನನಗೂ ಎಲ್ಲ clear ಆಗಿದೆ. 95% ನನಗೆ ಮುಖದಲ್ಲಿ ಎಲ್ಲ ಗುಳ್ಳೆಗಳಾಗಿರ್ಬೋದು ಅಥವಾ ಮಾರ್ಕ್ಸ್ ಆಗಿರ್ಬೋದು, ಪ್ರತಿಯೊಂದು clear ಆಗಿದೆ. ನನಗೆ ಇವಾಗ ಕನ್ನಡಿಲಿ ನೋಡಿಕೊಂಡು ಮುಟ್ಕೊಳ್ಳೋಣ ಮುಟ್ಕೊಳ್ಳೋಣ ಅಷ್ಟು clear, ಅಂದರೆ ನನ್ನ ಸ್ಕಿನ್ನು ಕೂಡ ಸ್ಮೂತ್ ಆಗಿದೆ. ಸೊ ಅಷ್ಟು ಚೆನ್ನಾಗಾಯಿತು ನನ್ನ ಸ್ಕಿನ್ನು. ಡಾಕ್ಟ್ರ್ ಹೆಸರು ಹರ್ಷ ಡಾಕ್ಟರ್ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ನೋಡ್ತಾರೆ, ತಾಳ್ಮೆಯಿಂದ ನೋಡ್ತಾರೆ. ಮತ್ತು ನಾವು ಏನೇ ಪ್ರಾಬ್ಲಮ್ಸನ್ನ ನಾವೆಲ್ಲ ಹೇಳ್ತಾಯಿದ್ರೆ ತಾಳ್ಮೆಯಿಂದ ಕೇಳಿ ಒಂದು ಸಜೆಷನ್ನ ಕೊಡ್ತಾರೆ. ನಾವು ಒಬ್ರೊಬ್ರು ಅಂದ್ಕೊತಾರೆ ಸ್ಕಿನ್ ಡಾಕ್ಟ್ರ್ ಹತ್ರ ಹೋದರೆ ಜಾಸ್ತಿ ದುಡ್ಡಾಗುತ್ತೆ ಹಾಗೆ ಅಂತ. ಏನೂ ಇಲ್ಲ, ಹೋದರೆ ನಮ್ಮ ಮುಖನೇ ಚೆನ್ನಾಗಾಗತ್ತೆ ಅಲ್ವಾ? ದುಡ್ಡು ಖರ್ಚಾದರೂ ಪರವಾಗಿಲ್ಲ, ನಮ್ಮ ಮುಖ ಚೆನ್ನಾಗಾಗತ್ತಲ್ವ, ಅದು ಮೇಯ್ನು. ಸೊ ನಾನು ಹೇಳೋದು ಒಂದೇ ಸಜೆಷನು, ಯಾರಿಗೇ ಆಗಲಿ ಏನೇ ಪ್ರಾಬ್ಲಮ್ಸ್, ಅದರಲ್ಲೂ ಮೇಯ್ನ್ ಮುಖದಲ್ಲಿ ಈ ಥರ ಒಂದು ಪಿಂಪಲ್ಸ್ ಪ್ರಾಬ್ಲಮ್ಸ್ ಬಂದೇ ಬರುತ್ತೆ ಎಲ್ಲ ಲೇಡೀಸ್ಗೂ. ಮಕ್ಕಳಾದ್ಮೇಲೆ ಆಗಿರ್ಬೋದು, ಮಕ್ಕಳಾಗೋಕ್ಕೂ ಮುಂಚೆ ಆಗಿರ್ಬೋದು, ಈ ಥರ ಒಂದು ಸ್ಕಿನ್ನಿಂದು ಮುಖದಲ್ಲಿ ಪಿಂಪಲ್ಸ್ದು ಏನೋ ಪ್ರಾಬ್ಲಮ್ಸ್ ಬಂದರೆ ನೀವು ಮನೆ ಮದ್ದಂತೂ ಮಾಡ್ಕೊಳ್ಳೇಬೇಡಿ. ಏಕೆಂದರೆ ಮೇಯ್ನ್ ಪಾಯಿಂಟು ಮನೆ ಮದ್ದು ಯಾವುದು ಮಾಡಬೇಡಿ. ಏಕೆಂದರೆ ಎಲ್ಲರ ಸ್ಕಿನ್ನು ಒಂದೇ ಥರ ಇರೋದಿಲ್ಲ. ಅಕಸ್ಮಾತ್ ಯೂಟ್ಯೂಬಲ್ಲಿ ನೋಡಿಕೊಂಡು ಅದನ್ನು ಮಾಡ್ಕೊಳೋದು, ಅದನ್ನು ಹಚ್ಕೊಳೋದು, ಇದನ್ನು ಹಚ್ಕೊಳೋದು, ಖಂಡಿತ ಆ ತಪ್ಪಂತೂ ಮಾಡಲೇಬೇಡಿ. ನಾನು ಮಾಡಿಲ್ಲ, ಏಕೆಂದರೆ ನನಗೆ ಗೊತ್ತು, ಅದು ಯೂಟ್ಯೂಬಲ್ಲಿ ನೋಡ್ಕೊಂಡು ಎಷ್ಟೋ ಜನ ಮಾಡಿದ್ದಾರೆ. ಖಂಡಿತ ಅದು ಎಲ್ಲರ ಸ್ಕಿನ್ಗೂ ಆಗಿ ಬರಲ್ಲ, ಅದು ಒಬ್ರೊಬ್ರು ಸ್ಕಿನ್ ಒಂದೊಂದು ಥರ ಇರುತ್ತೆ. ಸೊ ನೀವು ಫಸ್ಟ್ ಸಜೆಷನ್ ಮಾಡಬೇಕಾಗಿರೋದು, ಫಸ್ಟು ಹೋಗ್ಬೇಕಾಗಿರೋದು ಡಾಕ್ಟ್ರ್ ಹತ್ರ. ಈ ಸ್ಕಿನ್ನಲ್ಲಿ ಏನೇ ಆದ್ರೂ ಫಸ್ಟ್ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಳ್ಳಿ ಖಂಡಿತ. ಏಕೆಂದರೆ ಎಲ್ಲರಿಗೂ ಒಂದೇ ಥರ ಇರೋದಿಲ್ಲ ಅಲ್ವಾ, ಮುಖದಲ್ಲಿ ಆಗಿರೋ ಅಂಥ ಪ್ರಾಬ್ಲಮ್ಸು ಬೇರೆ ಬೇರೆ ಥರ ಇರುತ್ತೆ. ಸೊ ಅದಕ್ಕೋಸ್ಕರ ಹೋಗಿ ಚೆನ್ನಾಗಿ, ನಾನು ಸಜೆಷನ್ ಮಾಡೋದು ನಮ್ಮ ಹರ್ಷ ಡಾಕ್ಟ್ರನ್ನ. ಸೊ ನೀವು ಕೂಡ ಹೋಗಿ ತೋರಿಸ್ಕೋಬೋದು. ಹರ್ಷ ಡಾಕ್ಟ್ರು ಬೇರೆ ಯಾರೂ ಅಲ್ಲ, ಹಂಗಂತ ಅಂದ್ಬಿಟ್ಟು ನಾನು ವಹಿಸ್ಕೋತಾ ಇದ್ದೀನಿ ಅಂತಲ್ಲ, ನಮ್ಮ ಅಮ್ಮವ್ರ ಫ್ರೆಂಡ್ ಮಗನೇ ಅವರು. ನನಗೂ ಆಮೇಲೆ ಗೊತ್ತಾಗಿದ್ದು, ಅಂಥವ್ರಿಗೂ ಗೊತ್ತಿರಲಿಲ್ಲ.
ನಮ್ಮ ಅಮ್ಮನ ಫ್ರೆಂಡ್ ಗೌರಿ ಆಂಟಿ ಅಂತ ಇದ್ದಾರೆ, ಅವ್ರ ಮಗ ಸ್ಕಿನ್ ಡಾಕ್ಟ್ರು. ಸೊ ಹಾಗಾಗಿ ನನಗೆ ಈ ಡಾಕ್ಟ್ರು ಇಷ್ಟ ಆದರು, ಏಕೆಂದರೆ ಕ್ಲೀನಾಗಿ ನೋಡಿ ಸಜೆಷನ್ ಕೊಡ್ತಾರಲ್ವ, ಬೇಗನೆ clear ಆಯಿತು ನನಗೆ. ಸುಮಾರು ಒಂದು 1.5 ಮಂತ್ಸ್ಗೆಲ್ಲ ನನಗೆ clear ಆಯಿತು. ಇನ್ನೂ ಮುಂಚೆನೇ clear ಆಗ್ತಿತ್ತೋ ಏನೋ ಗೊತ್ತಿಲ್ಲ, ಏಕೆಂದರೆ ಅವ್ರು ಹೇಳಿದ ಟೈಮ್ಗೆ ನಾನು ಹೋಗೋಕ್ಕಾಗಲಿಲ್ಲ, ಸ್ವಲ್ಪ ಲೇಟಾಗಿ ಹೋದೆ. ಸೊ ನನಗಂತೂ ನನ್ನ ಮುಖ ಇವಾಗ ಚೆನ್ನಾಗಾಗಿದೆ, ನಾ ಮುಟ್ಕೋಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಾಗಿದೆ. ಸೊ ನೀವು ಕೂಡ ಡಾಕ್ಟ್ರನ್ನ ಒಂದ್ಸರಿ ಮೀಟ್ ಮಾಡ್ಬೋದು ಏನಾದರೂ ಈ ಥರ ಪ್ರಾಬ್ಲಮ್ಸ್ ಇದ್ದರೆ. ಹಾಗೆ ಅಂಗಡಿಗೆಲ್ಲ ಹೋಗಿ ಬಂದು ಮತ್ತು ನಮ್ಮ ಚೋಟುನ ಕರ್ಕೊಂಬರೋ ಟೈಮ್ ಆಯಿತು. ಸೊ ನಮ್ಮ ಚೋಟುನು ಕರ್ಕೊಂಡು ಹಾಗೆ ಮನೆಗೆ ಬಂದ್ವಿ. ಏನೇನು ತೊಗೊಂಡಿರ್ತೀವಲ್ವ, ಧನಿಯಾ, ಮೆಣಸಿನ್ಕಾಯಿ ಅವನ್ನೆಲ್ಲ ನೋಡಿ ನಾನು ಏಕೆಂದರೆ ನಮ್ಮ ಪತಿಯವ್ರನ್ನ ಕಳಿಸಿದ್ರೆ ಅವ್ರಿಗೆ ಅಷ್ಟೆಲ್ಲ ಅದು ನೋಡಿ ತೊಗೊಳಕ್ಕೆ ಬರೋಲ್ಲ, ಹಂಗಾಗಿ ನಾನೇ ಹೋಗೋಣ ಅಂದ್ಕೊಂಡು ಹೋಗಿ ಇವಾಗ ನೆಕ್ಸ್ಟ್ ಮನೆ ಮುಂದೆ ಈ ಧನಿಯಾ ಪುಡಿ ಮಾಡೋ ಟೈಮಲ್ಲಿ ಇದೊಂದು ಎಕ್ಸ್ಟ್ರಾ ಕೆಲಸ ನೋಡಿ, ಮನೆ ಮುಂದೆ ಅಲ್ಟ್ಕೊಂಡು ಎಲ್ಲ ಬಿಸಿಲಿಗೆ ಚೆನ್ನಾಗಿ 2 ದಿವಸ ಚೆನ್ನಾಗಿ ಒಣಗಿಸಿ ಆಮೇಲೆ ಮಿಷಿನ್ ಹಾಕ್ಸೋದು ಇದೊಂದು ಎಕ್ಸ್ಟ್ರಾ ಕೆಲಸ. ಆದರೆ ಮುಗ್ದೋಗ್ಬಿಟ್ರೆ ಅಯ್ಯೋ ಮುಗಿತಾ ಇದೆಯಲ್ಲ ಅನ್ನೋದು ಒಂದು ಟೆನ್ಷನು. ತಂದಾದಮೇಲೆ ಈ ಥರ ಒಣಗಿಸ್ಬೇಕು ಚೆನ್ನಾಗಿ, ಅಂದರೆ ಈ ಬಿಸಿಲು ಟೈಮಲ್ಲಿ ಮಾಡ್ಕೊಳೋದೇ ಒಳ್ಳೆಯದು ಇದನ್ನೆಲ್ಲ ಅಂದ್ಕೊತೀನಿ ನಾನು. ನಾವು ಈ ವಿಡಿಯೋನ ನಾನು <laughs> ಬೆಳಗ್ಗೆನೇ ಎದ್ದಿದ ತಕ್ಷಣ ನಾನು ಫಸ್ಟು ಒಣಗಾಕ್ಬಿಟ್ಟೆ, ಏಕೆಂದರೆ ಬಿಸಿಲು ಬರೋಕ್ಕೂ ಮುಂಚೆನೇ ಒಣಗಾಕಿದ್ರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಒಣಗಾಕ್ದೆ. ಎದ್ದಿರೋದ್ರಿಂದ ಮುಖನೇ ಒಂಥರ ದಪ್ಪ ದಪ್ಪ ಕಾಣಿಸ್ತಾಯಿದೆ ನಂದು ನಮ್ಮ ಪತಿದು, ಏಕೆಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಒಣಗಾಕಿದ್ವಲ್ಲ, ಹಾಗಾಗಿ ಒಣಗಾಕೆಲ್ಲ ಆದಮೇಲೆ ಅದು ಸ್ವಲ್ಪ ನಾನು ಆಯ್ತಾಯಿದೆ, ಏನೇನೋ ಸ್ವಲ್ಪ ಡಸ್ಟ್ ಇತ್ತು, ಅದಕ್ಕೆ ನೋಡಿ ನೋಡಿ ಕ್ಲೀನಾಗಿ ಅದನ್ನೆಲ್ಲ ಹಾಯ್ಕೋತಾ ಇದ್ದೆ ನಾನು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ನಿಮಗೆ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈಗ ನೆಕ್ಸ್ಟು ನನ್ನ ಆಯ್ದೆಲ್ಲ ಆದಮೇಲೆ 2 ದಿವಸ ಒಣಗಾಕಾದಮೇಲೆ ಅದನ್ನು ಹುರಿಯೋಣ ಅಂತ ಅಂದ್ಬಿಟ್ಟು ನಾನು ರೆಡಿ ಮಾಡಿಕೊಂಡು, ಭಾನುವಾರ ಆಗಿತ್ತು, ಸೊ ಹುರಿಯೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ ನಾನು. ಏಕೆಂದರೆ ಅದು ಆಗ್ಬಿಡ್ಬೇಕು, ನನಗೆ ಬೇಗ ಬೇಗ ಕೆಲಸ ಆಗ್ಬಿಡ್ಬೇಕು, ಅದು ಪೆಂಡಿಂಗ್ ಇರಬಾರ್ದು, ಆ ಥರ ನಂದೊಂದು ಪಾಲಿಸಿ. ಸೊ ಹಾಗಾಗಿ ಒಂದು ಸುಮಾರು ಒಂದು 4 ಗಂಟೆ ಆಗಿತ್ತು. ಬೆಳಗ್ಗೆ ಎಲ್ಲ ಒಣಗಾಕಿ ಮತ್ತೆ ಮಧ್ಯಾಹ್ನ ಮನಗಿ ಮತ್ತೆ ಎದ್ದು ಅದು ಒಣಗಿದ ಮೇಲೆ ಅದನ್ನೆಲ್ಲ ಹುರಿತಾ ಇದ್ದೆ. ನಮ್ಮ Teju, ನನ್ನ ಟ್ರೈಪೋಡ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಸೊ ನಮ್ಮ Teju ವಿಡಿಯೋ ಮಾಡ್ತಾಯಿದ್ದ. ಹಾಗೆ ಎಲ್ಲ ಕಾಳುಗಳನ್ನೆಲ್ಲ ಹುರಿದು ಒಂದು ಕಡೆ ಇಟ್ಕೊತಾ ಇದ್ದೆ. ಸಂಜೆ ಆಗೋಷ್ಟರಲ್ಲಿ ಎಲ್ಲ ಮಿಷಿನ್ ಹಾಸ್ಕೊಂಡು ಬರಲಿ ಅಂತ ಬೇಗ ಬೇಗ ಮಾಡ್ತಾಯಿದ್ದೆ. ಏಕೆಂದರೆ ಮಧ್ಯಾಹ್ನ ಮಾಡ್ಬೋದಾಗಿತ್ತು ಆ ಕೆಲಸ, ಮಧ್ಯಾಹ್ನ ನಾನು ಮಲಗಿಬಿಟ್ಟಿದ್ದೆ. ಹಾಗಾಗಿ ಏಕೆಂದರೆ ನಿದ್ದೆ ಇಲ್ಲ ಅಂದರೆ ಏನು ಮಾಡೋಕ್ಕೂ ಆಗೋಲ್ಲ. ಓಕೆ.